ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿಯನ್ನು ಕೊಟ್ಟು ತನ್ನ ಸುಚಿತ್ತದಲ್ಲಿ, ತನ್ನ ಮಾರ್ಗದಲ್ಲಿ ನಿಮ್ಮನ್ನು ತನ್ನ ವಾಕ್ಯಾನುಸಾರವಾಗಿ ನಡೆಸ್ತಾ ಇದ್ದಾನೆಂಬುದಾಗಿ ಕರ್ತನಲ್ಲಿ ನಾನು ಬಲವಾಗಿ ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನು ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಾವು ಬೈಬಲ್ ಪೂರ್ತಿಯಾಗಿ ನೋಡುವಾಗ ಬಹಳಷ್ಟು ಜನ ತಮ್ಮ ದುಸ್ಥಿತಿಯಲ್ಲಿ ಬಿದ್ದಂಥ ವ್ಯಕ್ತಿಗಳನ್ನ ನಾವು ನೋಡಲಿಕ್ಕೆ ಸಾಧ್ಯ. ತಮ್ಮ ಕಷ್ಟಗಳು, ತಮ್ಮ ಕಣ್ಣೀರು, ತಮ್ಮ ವೇದನೆ, ತಮ್ಮ ಶೋಧನೆ, ತಮ್ಮ ಹೋರಾಟ, ತಮ್ಮ ಸೇವೆ, ತಮ್ಮ ವಿರೋಧ, ತಮ್ಮ ಶತ್ರುತ್ವ, ಸಾಕಷ್ಟು ಸಂಗತಿಗಳನ್ನು ದೇವ ಜನರು ಹಾದು ಹೋಗೋದನ್ನು ನಾವು ಬೈಬಲಲ್ಲಿ ಸಾಕಷ್ಟು ನೋಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾದರೆ ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರು ದೇವಜನರ ದುಸ್ಥಿತಿಯನ್ನು ನೋಡಿ ಅವರ ದುಸ್ಥಿತಿಯಲ್ಲಿ ಹಾಗೆ ಬಿಟ್ನಾ? ಇದು ಬಹಳ ಪ್ರಾಮುಖ್ಯವಾದ. ಯಾಕಂತ ಹೇಳಿದ್ರೆ ಬೈಬಲಲ್ಲಿ ಬಹಳಷ್ಟು ದೇವ ಜನರು ದುಸ್ಥಿತಿಯಲ್ಲಿ ಸಾಗಿ ಹೋಗಿದ್ದಾರೆ. ಆದರೆ ದೇವರು ಯಾರನ್ನೂ ಸಹ ಅವರ ದುಸ್ಥಿತಿಯಲ್ಲಿ ಬಿಡಲಿಲ್ಲ. ಮಾನವನು ಪಾಪ ಎಂಬ ಸ್ಥಿತಿಯಲ್ಲಿ ಬಿದ್ದಾಗ ದೇವರು ಅದರಿಂದ ಹೊರತೆಗೆದ್ನು. ಮಾನವನು ದೇವರಿಗೆ ವಿರುದ್ಧವಾದ ಕಾರ್ಯಗಳಲ್ಲಿ ತೊಡಗುವಾಗ ದೇವರು ಅದರಿಂದ ಹೊರತೆಗೆದ್ನು. ದೇವರು ಮಾನವನು ದೇವರನ್ನ ಬಿಟ್ಟು ಹೋದಾಗ ಅದರಿಂದ ಹೊರತೆಗಿಲಿಕ್ಕೆ ಪ್ರಯತ್ನಿಸಿದ್ನು. ಮಾನವನು ಕಷ್ಟಗಳಲ್ಲಿ ಬಿದ್ದಾಗ ದೇವರು ಅದರಿಂದ ಹೊರತೆಗಿಲಿಕ್ಕೆ ಪ್ರಯತ್ನಿಸಿದ್ನು. ಮಾನವನು ಕಣ್ಣೀರಲಿದ್ದಾಗ ದೇವರು ಅವ್ರನ್ನ ಹೊರಗೆ ತೆಗೆದ್ನು. ಮಾನವನು ಹೋರಾಟದಲ್ಲಿದ್ದಾಗ ದೇವರು ಹೊರಗೆ ತೆಗೆದ್ನು. ಮಾನವನು ಚಿಂತೆಯಲ್ಲಿದ್ದಾಗ ದೇವರು ಹೊರಗೆ ತೆಗೆದ್ನು. ಮಾನವನು ಕಣ್ಣೀರು ವೇದನೆಯಲ್ಲಿದ್ದಾಗ ದೇವರು ಹೊರಗೆ ತೆಗೆದ್ನು. ಮಾನವನು ರೋದನೆಯಲ್ಲಿರುವಾಗ ದೇವರು ಹೊರಗೆ ತೆಗೆದ್ನು. ಅವನು ಭಯಂಕರವಾದ ಹೋರಾಟದಲ್ಲಿದ್ದಾಗ ದೇವರು ಹೊರಗೆ ತೆಗೆದ್ನು. ದಾಸತ್ವದಲ್ಲಿದ್ದಾಗ ದೇವರು ಹೊರಗೆ ತೆಗೆದ್ನು. ಸಹಾಯ ಇಲ್ಲದೆ ಇದ್ದಾಗ ದೇವರು ಹೊರಗೆ ತೆಗೆದ್ನು. ಹೀಗೆ ನಾನು ಹೇಳ್ತಾ ಹೋದ್ರೆ ಸಾವಿರಾರು ವಿಷಯಗಳು ಬೈಬಲಲ್ಲಿದ್ದಾವೆ ಮಾನವನ ದುಸ್ಥಿತಿಯಿಂದ ದೇವರು ಹೊರ ತೆಗೆದಿದ್ದನ್ನು. ಹಾಗೆ ನಾವು ಬೈಬಲಲ್ಲಿ ನೋಡುವಾಗ ದೇವರಿಂದ ಸಹಾಯ ಪಡೆದಂಥ ಅಥವಾ ದೇವರ ದುಸ್ಥಿತಿಯಿಂದ ಹೊರಬಂದಂಥ ಎರಡು ರೀತಿಯ ಜನರನ್ನು ನಾವು ನೋಡ್ತೇವೆ. ಪ್ರಿಯ ದೇವ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಳ್ರಿ. ಬೈಬಲಲ್ಲಿ ಎರಡು ರೀತಿಯ ಜನರಿದ್ದಾರೆ. ಒಂದನೇ ರೀತಿಯ ಜನರು ಎಂತವರಪ್ಪ ಅಂದ್ರೆ ತಮ್ಮ ದುಸ್ಥಿತಿಯಲ್ಲಿ ಕೊರಗ್ತಾ ಹಾಗೇ ಕುತ್ಕೊಂಡ್ಬಿಡೋದು. ಆ ಸಮಸ್ಯೆಗಳು ಬಂದಾಗ, ಹೋರಾಟಗಳು ಬಂದಾಗ, ಕಣ್ಣೀರು ಬಂದಾಗ, ನೋವು ಬಂದಾಗ, ಸಂಕಟ ಬಂದಾಗ, ಹೀಗೆ ಅವೆಲ್ಲವುಗಳು ಬಂದಾಗ ಅವುಗಳಲ್ಲಿ ಹಾಗೇ ಕೂತ್ಕೊಂಡು ಅವುಗಳನ್ನೇ ಯೋಚಿಸ್ತಾ, ಅಯ್ಯೋ ನಾನು ಕಷ್ಟದಲ್ಲಿದ್ದೆ, ನಾನು ಕಷ್ಟದಲ್ಲಿದ್ದೇನೆ, ನಾನು ಸಮಸ್ಯೆಯಲ್ಲಿದ್ದೇನೆ, ನಾನು ಪಾಪದಲ್ಲಿದ್ದೇನೆ, ನಾನು ಹೋರಾಟದಲ್ಲಿದ್ದೇನೆ, ನಾನು ಕಣ್ಣೀರಲ್ಲಿದ್ದೇನೆ ಅಂತೇಳಿ ಹೋರಾಟ ಆ ವಿಷಯಗಳನ್ನು ಬರೇ ರಿಕಾಲ್ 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 ಅಥವಾ ತಿರುಗಿ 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 ಯೋಚಿಸ್ತಾ ಯೋಚಿಸ್ತಾ ಕೊರ್ಕೊಂಡು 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 ಅಲ್ಲೇ ಕೂತ್ಕೊಂಡಂತ ಒಂದು ರೀತಿಯ ಜನರು ಬೈಬಲಲ್ಲಿದ್ದಾರೆ. ಎರಡನೇ ರೀತಿಯ ಜನರು ಎಂತವರಪ್ಪ ಅಂದರೆ ಆ ದುಸ್ಥಿತಿಯಿಂದ ಹೊರ ಬರಲಿಕ್ಕೆ ಪ್ರಯತ್ನಿಸಿದವರು. ಅಂದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಒಂದು ಕಡೆ ಗುಂಪು ಅವರ ದುಸ್ಥಿತಿಯಲ್ಲಿ ಹಾಗೇ ಕುತ್ಕೊಂಡು ನಮ್ಗೆ ಹೀಗಾಗ್ಬಿಡ್ತಲ್ಲ, ನಮ್ಗೆ ಹೀಗೆ ಮಾಡ್ಬಿಟ್ರಲ್ಲ, ನಮ್ಗೆ ಇವ್ರು ಈ ಥರ ಮಾಡಿದ್ರಲ್ಲ, ಇವ್ರು ನಮ್ಮನ್ನ ಬಿಟ್ಟು ಹೋದ್ರಲ್ಲ, ಇವ್ರು ನಮಗೆ ಸಮಸ್ಯೆ ಮಾಡಿದ್ರಲ್ಲ ಅಂತೇಳಿ ಕೊರ್ಕೊಂಡು ಕೂತ್ಕೊಂಡಂಥ ವ್ಯಕ್ತಿಗಳು. ಇನ್ನೊಂದು ಕಡೆ ಏನೇ ಆಗಿರ್ಬೋದು ಎದ್ದು ನಾವು ಹೊರ ಬರಬೇಕೆಂಬುದಾಗಿ ಎದ್ದು ಹೊರ ಬಂದಂಥ ಜನರ ಕುರಿತಾಗಿ ನಾವು ನೋಡ್ತೇವೆ. ಹಾಗಾದ್ರೆ ಪ್ರಿಯ ದೇವ ಮಗುವೆ, ಬೈಬಲಲ್ಲಿ ಎರಡು ರೀತಿಯ ಜನರು, ಒಂದು ಅವರ ದುಸ್ಥಿತಿಯಲ್ಲಿ ಕೊರಕೊಂಡು ಕೂತ್ಕೊಂಡವರು, ಇನ್ನೊಂದು ಅವರು ದುಸ್ಥಿತಿಯಿಂದ ಹೊರ ಬಂದಂಥ ಜನರು. ಹಾಗಾದ್ರೆ ನೀನಿವತ್ತು ಯಾರು? ನಿನ್ನ ದುಸ್ಥಿತಿಯಲ್ಲಿ ಕೊರಕೊಂತ ಕೂತ್ಕೊಳ್ಳುವಂಥ ದೇವರ ಮಗುವ ಅಥವಾ ನಿನ್ನ ದುಸ್ಥಿತಿಯಿಂದ ಹೊರಬರುವಂಥ ದೇವರ ಮಗುವ? ಪ್ರಿಯ ದೇವ ಮಕ್ಕಳೇ, ಯೇಸು ಕ್ರಿಸ್ತನ ಬಳಿಗೆ ಬಂದು ಯಾರೆಲ್ಲ ಬಿಡುಗಡೆ ಹೊಂದಿದ್ರು ಅವರೆಲ್ಲರೂ ನೀವು ನೋಡ್ರಿ, ಅವರೆಲ್ಲೋ ಯೇಸು ಕ್ರಿಸ್ತನಿಂದ ಬಹು ದೂರ ಇದ್ರು. ಆ ದೂರ ಇದ್ದಾಗ ಅವರ ಸಮಸ್ಯೆಗಳು, ಅವರಿಗೆ ಭಯಂಕರವಾದ ದುಸ್ಥಿತಿ ಇತ್ತು. ಅವರಿಗೆ ಕುಷ್ಠ ಇತ್ತು, ಅವರಿಗೆ ಪಾರ್ಶ್ವವಾಯು ರೋಗಿ ಇತ್ತು, ಅವರಿಗೆ ದೆವ್ವಗಳಿಂದ ಹಿಡಿಯಲ್ಪಟ್ಟಿದ್ರು, ಅವರು ಸಾಯುವ ಸ್ಥಿತಿಯಲ್ಲಿದ್ರು, ಅವರು ಕೆಲವರು ಸತ್ತು ಹೋಗಿದ್ರು, ಕೆಲವರು ದೆವ್ವಗಳಿಂದ ಪೀಡಿತರಾಗಿದ್ರು, ಕೆಲವರು ಆ ನೋಡುವಾಗ ರೋಗಗಳಿಂದ, ಕೆಲವರು ಪಾಪಗಳಿಂದ, ಭಯಂಕರವಾದ ಸಂಗತಿಗಳಿಂದ ಮಾನವನು ಈ ಲೋಕದಲ್ಲಿ ಪೀಡಿತನಾಗಿದ್ದ. ಆದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಅವರು ಅಂತ ಸಮಸ್ಯೆಯಲ್ಲಿರುವಾಗ ಅವರು ಆ ಸಮಸ್ಯೆಯನ್ನೇ ಕುತ್ಕೊಂಡು ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳಿಲ್ಲ. ಅವ್ರು ಏನ್ ಮಾಡಿದ್ರು, ಯೇಸು ಕ್ರಿಸ್ತನ ಬಗ್ಗೆ ಕೇಳಿಸ್ಕೊಂಡು ಏನ್ ಮಾಡಿದ್ರು ಅಂದ್ರೆ ಅವರು ಹೊರ ಬಂದ್ರು. ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ, ನಾನು ಹೇಳೋದು ಬಹಳ ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರು ಎಂದಿಗೂ ಸಹ ಯಾರನ್ನು ಸಹ ಅವನ ಕೆಟ್ಟ ಸ್ಥಿತಿಯಲ್ಲಿ ಇರೋದಕ್ಕೆ ಬಯಸೋದಿಲ್ಲ. ದೇವರು ಯಾರನ್ನೂ ಸಹ ಅವನ ಕೆಟ್ಟ ಸ್ಥಿತಿಯಲ್ಲಿ ಇದ್ದು ಬಿಡಬೇಕೆಂಬುದಾಗಿ ದೇವರು ಬಯಸೋಲ್ಲ, ಅದರಿಂದ ಹೊರ ತೆಗಿಬೇಕೆಂಬುದಾಗಿ ದೇವರು ಬಯಸ್ತಾನೆ. ಹಾಗೆ ನಾವು ಬೈಬಲಲ್ಲಿ ನೋಡುವಾಗ ಎಷ್ಟೋ ಜನರು ಅದರಿಂದ ಹೊರ ಬರಬೇಕೆಂಬುದಾಗಿ ಹೊರ ಬಂದಿದ್ದಾರೆ. ಅವರು ನಾವು ಹೇಗಾದ್ರೂ ಮಾಡಿ ಇದರಿಂದ ಬಿಡುಗಡೆ ಹೊಂದಬೇಕು, ನಾವು ಹೇಗಾದ್ರೂ ಮಾಡಿ ಸ್ವಸ್ಥತೆ ಹೊಂದಬೇಕು, ನಾವು ಹೇಗಾದ್ರೂ ಮಾಡಿ ರಕ್ಷಣೆ ಹೊಂದಬೇಕು, ನಾವು ಹೇಗಾದ್ರೂ ಮಾಡಿ ನಾವು ಪಾಪದಿಂದ ಬಿಡುಗಡೆ ಹೊಂದಬೇಕು ಅಂತೇಳಿ ಅವರು ಹೊರ ಬಂದಿದ್ದನ್ನು ನಾವು ನೋಡ್ತೇವೆ. ಹಾಗಾದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಇವತ್ತು ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ, ನಾವು ನಮ್ಮ ಯೋಚನೆಗಳನ್ನ, ಅಂದ್ರೆ ನಮ್ಮ ಕಷ್ಟಗಳನ್ನೇ ಯೋಚಿಸ್ತಾ, ನಮ್ಮ ಕಣ್ಣೀರ್ನೇ ಯೋಚಿಸ್ತಾ, ನಮ್ಮ ಸೋಲುಗಳನ್ನೇ ಯೋಚಿಸ್ತಾ, ನಮ್ಮ ನೋವನ್ನೇ ಯೋಚಿಸ್ತಾ, ನಮ್ಮಲ್ಲಿರುವಂತ ಬರೇ ಬಲಹೀನತೆಗಳನ್ನೇ ಯೋಚಿಸ್ಕೊಂಡು ನಾವು ದೇವರ ಬಳಿಗೆ ಹೋಗಿ ನಾವು ಬಿಡುಗಡೆ ಹೊಂದುವಂತ ವಿಷಯವನ್ನ ನಾವು ಮರೆತು ಹೋಗ್ತಾ ಇದ್ದೇವೆ. ನಾವೇನ್ ಮಾಡ್ತಾ ಇದ್ದೇವೆ ಅಂದ್ರೆ, ನಾವು ಇನ್ನೊಂದು ಕೆಲಸ ಮಾಡ್ತಾ ಇದ್ದೇವೆ. ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಹಾಗೆ ವಾಕ್ಯ ಮಾತಾಡೋಂಥವ್ರು ಸಾಕಷ್ಟು ಜನ ಸಿಗ್ತಾರೆ ನಿಮಗೆ. ಅವ್ರು ಏನ್ ಮಾಡ್ತಾರೆ, ಅವ್ರು ಪ್ರಾರ್ಥನೆ ಮಾಡಿದ್ರೆ ನಮಗೆ ವಾಸಿ ಆಗ್ತದೇನೋ, ಅವರು ತಲೆ ಮೇಲೆ ಕೈ ಇಟ್ಟರೆ ವಾಸಿ ಆಗ್ತದೇನೋ, ಇವ್ರು ಹೀಗೆ ಮಾಡಿದ್ರೆ ವಾಸಿ ಆಗ್ತದೇನೋ ಅಂತೇಳಿ ನಾವು ನಂಬ್ತೇವೆ. ನಂಬೋದಲ್ಲ, ನಾವು ಅಂದ್ಕೊಳ್ತೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಯೇಸು ಕ್ರಿಸ್ತನ ಬಳಿಗೆ ಬಂದು ಯಾರೆಲ್ಲ ದೇವರ ಬಿಡುಗಡೆನ ಹೊಂದಿದ್ರು ಅವರೆಲ್ಲ ಜಾಗ್ರತೆ ಕೇಳಿಸ್ಕೊಳ್ರಿ, ಅವರು ಇದ್ದ ಸ್ಥಿತಿಯಲ್ಲೇ ಇರಲಿಲ್ಲ. ಅವರು ಹೊರ ಬಂದ್ರು. ಹೊರ ಬಂದು ಯೇಸು ಕ್ರಿಸ್ತನ ಮುಂದೆ ಬಂದು ನಿಂತ್ಕೊಂಡಾಗ ಯೇಸು ಕ್ರಿಸ್ತನ್ ಹೇಳಿದ ಮಾತು ಏನ್ ಗೊತ್ತಾ? ನೀವು ಬಂದಿದ್ದಕ್ಕೆ ನಿಮಗೆ ವಾಸಿ ಆಯ್ತು ಅಂತ ಹೇಳ್ತಾ ಇಲ್ಲ, ನಿಮ್ಮ ನಂಬಿಕೆಯೇ ನಿಮಗೆ ಸ್ವಸ್ಥಪಡಿಸಿದೆ ಎಂಬುದಾಗಿ ಅವರಿಗೆ ಹೇಳಿದ. ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ, ಅವರು ಏನಾಗಿದ್ರು ಅಂದ್ರೆ ಇದ್ದ ಸ್ಥಿತಿಯಲ್ಲಿ ಕೊರಕೊಂಡು ಕೂತ್ಕೊಳ್ಳದೆ ಅದನ್ನ ಬಿಟ್ಟು ಅವ್ರ ನಂಬಿಕೆಯಿಂದ ಎದ್ದು ನಂಬಿಕೆಯಿಂದ ಸ್ವಸ್ಥ ಆಗ್ಲಿಕ್ಕೆ ಬಂದಿದ್ರು. ಇವತ್ತು ನೀವು ಆಲೋಚನೆ ಮಾಡ್ಕೊಳ್ರಿ, ನಿಮ್ಮೊಳಗೆ ಎಷ್ಟು ಜನಕ್ಕೆ ನಿಮಗಿರುವಂತ ಸಮಸ್ಯೆ ಹೋಗ್ತಾ ಅಂತ ನೀವು ನಂಬ್ತೀರಿ? ದೇವರು ತೆಗೆದಾಕ್ತಾರೆ, ಅದನ್ನು ಬಿಡ್ರಿ. ಫಸ್ಟ್ ನಿಮ್ಮ ಹೃದಯದಲ್ಲಿ ಅದು ಹೋಗ್ತದೆ ಅಂತೇಳಿ ಎಷ್ಟು ಜನ ನಂಬ್ತೀರಿ? ಯಾಕಂದ್ರೆ ನಮ್ಮೊಳಗೆ ಇವತ್ತು ನಂಬಿಕೆ ಇಲ್ಲ, ಅದಕ್ಕೆ ನಾವಿವತ್ತು ಇನ್ನೂ ದುಸ್ಥಿತಿಯಲ್ಲಿ ಕೂತ್ಕೊಂಡಿದ್ದೇವೆ. ಪ್ರಿಯ ದೇವ ಮಗುವೇ, ನಂಬಿಕೆ ಇಲ್ಲದೆ ಇರೋದ್ರಿಂದಲೇ ನಾವು ಇನ್ನೂ ದುಸ್ಥಿತಿಯಲ್ಲಿ ಕೂತ್ಕೊಂಡಿದ್ದೇವೆ. ದುಸ್ಥಿತಿಯಲ್ಲಿ ಕೂತ್ಕೋಬೇಡ, ನಂಬಿಕೆಯಿಂದ ತುಂಬಲ್ಪಡು, ನಂಬಿಕೆಯಿಂದ ಎದ್ದೇಳು, ನಂಬಿಕೆಯಿಂದ ಮುಂದೆ ಹೋಗು. ಎಲ್ಲೋ ಹೋಗೋದಲ್ಲ, ನೀನ್ ನಂಬಿಕೆ ಒಳಗೆ ತುಂಬಲ್ಪಟ್ಟಿದ್ರೆ ನಿನ್ನ ಬಳಿಯಲ್ಲಿ ಯೇಸು ಕ್ರಿಸ್ತನಿದ್ದಾನೆ, ಅಲ್ಲೇ ನೀನು ಸ್ವಸ್ಥವಾಗ್ತಿ. ನಿನ್ನ ಬಳಿಲಿರುವಂತ ದೇವರ ಬಳಿಯಿಂದಲೇ ನೀನು ಬಿಡುಗಡೆ ಹೊಂದುತ್ತಿ. ನಿನ್ನ ಎಲ್ಲಾ ಸೋಲುಗಳಲ್ಲಿ, ನಿನ್ನ ಹೋರಾಟಗಳಲ್ಲಿ, ನಿನ್ನ ನಷ್ಟಗಳಲ್ಲಿ ಎಲ್ಲವುಗಳಿಂದ ನೀನು ಬಿಡುಗಡೆ ಹೊಂತಿ. ಆದ್ರೆ ಸಮಸ್ಯೆ ಏನ್ ಗೊತ್ತಾ? ಇವತ್ತು ನಮ್ಮೊಳಗೆ ಇವತ್ತು ನಂಬಿಕೆ ಇಲ್ಲ. ನಾವೆಲ್ಲಾದ್ರೂ ಹೋದ್ರೆ ಅಲ್ಲೇನಾದ್ರೂ ಆಗ್ತದೆ ನೋಡೋಣ, ಇವರು ಪ್ರಾರ್ಥನೆ ಮಾಡಿದ್ರೆ ಆಗ್ತದೆ ನೋಡೋಣ, ಅವರು ಮಾಡಿದ್ರೆ ಆಗ್ತದೆ ನೋಡೋಣ. ಇವತ್ತು ಇನ್ನೊಂದು ಸಮಸ್ಯೆ ಸ್ಟಾರ್ಟ್ ಆಗಿದೆ. ಏನಪ್ಪಾ ಅಂತ ಹೇಳಿದ್ರೆ, ನೀವು ಪ್ರಾರ್ಥನೆ ಮಾಡಬೇಡ್ರಿ, ನಮಗೆ ಹಣ ಕೊಡ್ರಿ, ನಾವು ಪ್ರಾರ್ಥಿಸ್ತೇವೆ. ಅಂದ್ರೆ ನೀವು ಪ್ರಾರ್ಥನೆ ಮಾಡೋದಕ್ಕೂ ಸೋಮಾರಿತನ ಮಾಡಿಟ್ಬಿಟ್ಟಿದ್ದಾರೆ. ಮತ್ತೆ ಅಷ್ಟು ಮಾತ್ರವಲ್ಲ, ನಮ್ಮ ಹತ್ರ ಬನ್ರಿ ವಾಸಿ ಆಗ್ತದೆ ಅಂತೇಳಿ. ಅರೇ ಪ್ರಿಯ ದೇವ ಮಗುವೇ, ಒಬ್ಬ ಮನುಷ್ಯನ ಹತ್ರ ಹೋಗ್ಬೇಕಂದ್ರೆ ನೀನು ಹಣ ಇಟ್ಕೊಂಡು ಹೋಗ್ಬೇಕಾಗ್ತದೆ. ಆದ್ರೆ ನಿನ್ ದೇವರ ಬಳಿಗೆ ಹೋಗ್ಬೇಕಂದ್ರೆ ನೀನ್ ಏನು ತಕೊಂಡು ಹೋಗ್ಬೇಕಾದ ಅವಶ್ಯಕತೆ ಇಲ್ಲ, ನಿನ್ನ ನಂಬಿಕೆ ತಕೊಂಡು ಹೋಗ್ಬೇಕಾಗ್ತದೆ. ನಿನ್ ನಂಬಿಕೆ ಬೇಕಾಗಿದೆ. ಪ್ರಿಯ ದೇವ ಮಗುವೇ, ನೀನು ಕೊರಕುವಂತ ಕುತ್ಕೊಳ್ಳೋಕೋಸ್ಕರ ಕರೆಯಲ್ಪಟ್ಟವನಲ್ಲ, ನೀನು ನಂಬಿಕೆಯಿಂದ ಬಿಡುಗಡೆ ಹೊಂದೋದಕ್ಕೋಸ್ಕರ ಕರೆಯಲ್ಪಟ್ಟವನು. ನಂಬಿಕೆ ಇದೆಯಾ? ಚೆಕ್ ಮಾಡ್ಕೋ. ಇವತ್ತು ನಿನ್ನ ಸನ್ನಿವೇಶ, ನಿನ್ನ ಸಂದರ್ಭ, ನಿನ್ನ ಹೋರಾಟ ಎಷ್ಟು ಭಯಂಕರವಾಗಿದೆಯೋ ನನಗೆ ಗೊತ್ತಿಲ್ಲ. ಎಂತ ಹೋರಾಟದಲ್ಲಿದೆಯೋ, ಎಂತ ಸಮಸ್ಯೆಯಲ್ಲಿದೆಯೋ, ಎಂತ ಕಣ್ಣೀರಲ್ಲಿದೆಯೋ, ಎಂತ ಕಷ್ಟಗಳಲ್ಲಿದೆಯೋ ನನಗೆ ಗೊತ್ತಿಲ್ಲ. ಆದ್ರೆ ಅವೆಲ್ಲ ಹೋಗ್ತಾವಂತೇಳಿ ನೀನ್ ನಂಬ್ತಾ ಇದ್ಯಾ? ಅವೆಲ್ಲ ತೆಗೆದು ಹಾಕಲ್ಪಡ್ತಂತ ನೀನ್ ನಂಬ್ತಾ ಇದ್ಯಾ? ಅವು ಹೋಗ್ತಾವಂತ ನಂಬ್ತಾ ಇದ್ಯಾ? ಇಲ್ಲ ಅವು ಹಾಗೆ ಇರ್ತಾವಂತ ನೀನ್ ನಂಬ್ತಾ ಇದ್ಯಾ? ಪ್ರಿಯ ದೇವ ಮಗುವೇ, ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊ. ನಂಬಿಕೆಯಿಂದ ತುಂಬಲ್ಪಡು. ದೇವರು 100ಕ್ಕೆ 100% ನಿನ್ನ ಎಲ್ಲಾ ಸಮಸ್ಯೆಗಳು ತೆಗೆದಾಕ್ತಾನೆ. ನಿನ್ನೊಳಗೆ ನಂಬಿಕೆ ಇಲ್ಲದ ಹೊರತು ನೀನ್ ಎಲ್ಲೇ ಹೋದ್ರೂ ಸಹ ಅದು ಹಾಗೆ ಉಳಿದಿರ್ತದೆ. ನಿನ್ನೊಳಗೆ ನಂಬಿಕೆ ಬೇಕಾಗಿದೆ. ದೇವರು ಸ್ವಸ್ಥ ಮಾಡಬೇಕಾದ್ರೆ ನಿನ್ನೊಳಗೆ ನಂಬಿಕೆ ಇರಬೇಕು. ಮನುಷ್ಯ ನಿನಗೆ ಸ್ವಸ್ಥ ಮಾಡಬೇಕಾದ್ರೆ ನಿನ್ನ ಹತ್ರ ಹಣ ಇರಬೇಕು. ನಾನು ಮತ್ತೆ ರಿಪೀಟ್ ಮಾಡ್ತೇನೆ ನಿಮಗೆ, ದೇವರು ನಿಮ್ಮನ್ನ ಸ್ವಸ್ಥ ಮಾಡಬೇಕಾದ್ರೆ ನಿಮ್ಮ ಹತ್ರ ನಂಬಿಕೆ ಇರಬೇಕು. ಮನುಷ್ಯ ನಿಮ್ಮನ್ನ ಸ್ವಸ್ಥ ಮಾಡಬೇಕಾದ್ರೆ ನಿಮ್ಮ ಹತ್ರ ಹಣ ಇರಬೇಕು. ಮನುಷ್ಯ ಸ್ವಸ್ಥ ಮಾಡ್ಬೇಕಂದ್ರೆ ನಿಮ್ಮ ಹತ್ರ ಹಣ ತಕೊಂಡು ಸ್ವಸ್ಥ ಮಾಡ್ತಾನೆ. ದೇವರು ನಿಮ್ಮನ್ನ ಸ್ವಸ್ಥ ಮಾಡೋದಾದ್ರೆ ನಂಬಿಕೆ ತಕೊಂಡು ಸ್ವಸ್ಥ ಮಾಡ್ತಾನೆ. ಹಾಗಾಗಿ ನಿನ್ನೊಳಗೆ ನಂಬಿಕೆ ಇದೆಯಾ? ನಿನಗಿರುವಂತ ಸಣ್ಣ ಪುಟ್ಟ ಸಮಸ್ಯೆ ಆಗಿರ್ಬೋದು, ನಿನಗಿರುವಂತ ದೊಡ್ಡ ಸಮಸ್ಯೆ ಆಗಿರ್ಬೋದು, ನಿನ್ನ ದುಸ್ಥಿತಿ ಬಹಳ ಕೆಟ್ಟದಾಗಿರ್ಬೋದು, ಬಹಳ ಭಯಂಕರವಾಗಿರ್ಬೋದು, ಅದು ಹೋಗ್ತಂತೇಳಿ ನೀನ್ ನಂಬ್ತಾ ಇದ್ಯಾ? ನಂಬೋದಾದ್ರೆ ದೇವರು 100% ಅಲ್ಲ, 100ಗೆ 200% ದೇವರು ನಿನಗೆ ಬಿಡುಗಡೆ ಕೊಟ್ಟೇ ಕೊಡ್ತಾನೆ. ಇದನ್ನ ಮಾತ್ರ ನೀನ್ ಮರೀಲೇಬೇಡ.
ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ದೇವರೇ, ಕರ್ತನಿಗೆ ಕೋಟಿ ಕೋಟಿ ಸ್ತೋತ್ರಗಳಪ್ಪ. ಮಹಿಮೆಯ ರಕ್ಷಕನೇ, ನೀನು ಸರ್ವೋನ್ನತನಾದ ದೇವರಾಗಿದ್ದಿ. ನಿನ್ನ ಜನರ ದುಸ್ಥಿತಿಯಿಂದ ತಪ್ಪಿಸಪ್ಪ, ಅವರೊಳಗೆ ನಂಬಿಕೆಯನ್ನು ಹುಟ್ಟಿಸು ದೇವರೇ. ನಾವಿಲ್ಲೇ ಕುತ್ಕೊಳ್ಬಾರ್ದು, ನಾವಿಲ್ಲೇ ಇರಬಾರ್ದು, ನಾವಿಲ್ಲೇ ಕೊರಗಬಾರ್ದು, ನಾವು ಈ ಕೊರಗುವಿಕೆಯಲ್ಲಿ, ಈ ಸೋಲುವಿಕೆಯಲ್ಲಿ, ಈ ಪಾಪದಲ್ಲಿ, ಈ ಶಾಪದಲ್ಲಿ ನಾವು ಇರಬಾರ್ದು. ಹೊರ ಬರಬೇಕೆಂಬ ನಂಬಿಕೆಯನ್ನು ಅವ್ರಿಗೆ ಕೊಡು ಪವಿತ್ರ ಆತ್ಮನೇ. ಅವರನ್ನ ಎಬ್ಬಿಸು ಪವಿತ್ರ ಆತ್ಮನೇ, ಬಲಪಡಿಸು ಪವಿತ್ರ ಆತ್ಮನೇ, ನೀನು ಸ್ವಸ್ಥಪಡಿಸು ಪವಿತ್ರ ಆತ್ಮನೇ, ನೀನು ಕನಿಕರಿಸಪ್ಪ. ನಿನ್ನ ಮಕ್ಕಳಿಗೆ ನಿನ್ನ ಮೇಲೆ ನಂಬಿಕೆ ಇಡ್ಲಿಕ್ಕೆ ಸಹಾಯ ಮಾಡು. ನಿನ್ನ ಮೇಲೆ ನಂಬಿಕೆ ಇಟ್ಟು ಅವರು ಸ್ವಸ್ಥತೆ ಬಿಡುಗಡೆ ಹೊಂದಲಿಕ್ಕೆ ಸಹಾಯ ಮಾಡು. ಆತ್ಮಿಕವಾಗಿ, ಶಾರೀರಿಕವಾಗಿ ಎಲ್ಲಾ ಸಂಗತಿಗಳಲ್ಲಿ ನಿನ್ನ ಮೇಲೆ ನಂಬಿಕೆ ಇಟ್ಟು ಬಿಡುಗಡೆ ಹೊಂದಲಿಕ್ಕೆ ಅವರಿಗೆ ಸಹಾಯ ಮಾಡು. ಹಾಗೆ ಮಾಡಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.